है, इसे आप प्रैक्टिस करके देखिए और फील कीजिए। ಮಾಸ್ಟರ್ಸ್, ಇವತ್ತೊಂದು ಹೋಮ್ವರ್ಕ್ ಏನು ಅಂದ್ರೆ, ಪತಂಜಲಿ ಮಹರ್ಷಿಗಳ ಒಂದು ಶ್ಲೋಕ, ಯೋಗ ಸೂತ್ರದಲ್ಲಿ ಇರುವಂತ ಒಂದು ಶ್ಲೋಕ, ಅದನ್ನ ನಾವು ನಮ್ಮ ಲೈಫ್ ಟೈಮ್ ಹೋಮ್ವರ್ಕ್ ಆಗಿ ತಗೊಳ್ಳೋಣ. ಏನಂದ್ರೆ, ಅಹಿಂಸಾಪ್ರತಿಷ್ಠಾಯಾಂ ತತ್ಸನ್ನಿಧೌ ವೈರತ್ಯಾಗ. ಯಾರು ಅಹಿಂಸೆಯಲ್ಲಿ ಪ್ರತಿಷ್ಠಿತರಾಗಿರ್ತಾರೋ, ಸುಸ್ಥಿರವಾಗಿರ್ತಾರೋ, ಅವರ ಸಮೀಪ, ಅವರ ಸನ್ನಿಧಿಯಲ್ಲಿ ಯಾವುದೇ ಪ್ರಾಣಿ, ಪಕ್ಷಿ ಅಥವಾ ಮನುಷ್ಯ ಬಂದ್ರು ತಮ್ಮೊಳಗಿನ ವೈರಭಾವವನ್ನ ತ್ಯಾಗ ಮಾಡಿ ಸ್ನೇಹ ಭಾವದಿಂದ ಇರ್ತಾರೆ. ನಾವು ಈ ಅಹಿಂಸೆಯ ತತ್ವವನ್ನ ಎಷ್ಟು ಅಭ್ಯಾಸ ಮಾಡೋಣ ಅಂದ್ರೆ, ನಮ್ಮ ಸಮೀಪ ಬಂದಂತ ಪ್ರಾಣಿ, ಪಕ್ಷಿ, ಮನುಷ್ಯ ಇದನ್ನ ಫೀಲ್ ಮಾಡ್ತಾರ, ನಮ್ಮ ಸಮೀಪ ಬಂದ್ಮೇಲೆ ಮಿತ್ರತ್ವ ಭಾವದಿಂದ ಇರ್ತಾರ ಅನ್ನೋದನ್ನ ನಾವು ಅಭ್ಯಾಸ ಮಾಡಿ ಎಷ್ಟು ಚೆನ್ನಾಗಿರುತ್ತಲ್ಲ, ಎಷ್ಟು ಚೆನ್ನಾಗಿರುತ್ತೆ. ಆಗ್ಬೋದಾ ಮಾಸ್ಟರ್ಸ್? ಈ ಹೋಮ್ವರ್ಕ್ ರೆಡಿನ ತಗೊಳ್ಳೋದಕ್ಕೆ ನೀವು? ಒಬ್ರಾದ್ರೂ ಎಸ್ ಅಂತ, ಒಬ್ರು ಸಾಕು. Thank you. ತಗೊಳ್ಳಿ ನೋಡೋಣ masters. Let us live our life, ಒಂದು ಮೆಗಾ ಸ್ಟೈಲ್ ಲೈಫ್ ಲೀವ್ ಮಾಡೋಣ. Okay, thank you, thank you, thank you so much masters. यही होमवर्क. ओके, यस, कल मिलेंगे. Thank you so much, masters.